B Y Vijayendra ಅವರ ಮಾತನ್ನ ಕೇಳೋದಕ್ಕೇನೆ ಸ್ಥಳೀಯ BJP ನಾಯಕರು ರೆಡಿ ಇಲ್ಲ. ಎಲ್ಲರೂ ಸಪರೇಟ್ ಸಪರೇಟ್ ಆಗಿ ಸಮಸ್ಯೆಗಳನ್ನ ತಗೊಂಡು ಬರ್ತಾ ಇದ್ದಾರೆ. BJP ಯ ಸಣ್ಣ ಪುಟ್ಟ ನಾಯಕರೆಲ್ಲರೂ ಕೂಡ ದೆಹಲಿಗೆ ಬಂದು ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಅದನ್ನ ಪರಿಹಾರ ರಾಜ್ಯದಲ್ಲೇ ಮಾಡಿ ಮುಗಿಸಬಹುದಾಗಿತ್ತು. ಅದನ್ನ ಮಾಡಿ ಮುಗಿಸುವಷ್ಟು ಶಕ್ತಿ ವಿಜಯೇಂದ್ರ ಅವರಿಗೆ ಇಲ್ವಾ?
ನೋಡಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. ಇದನ್ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗಣ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು.
BJP ಹೈಕಮಾಂಡ್ ವಿಜಯೇಂದ್ರರಿಗೆ ಮತ್ತೆ ಮತ್ತೆ ಚಾಟಿ ಬೀಸ್ತಾ ಇದೆ. ರಾಜ್ಯದಲ್ಲಿ BJP ಕಾಂಗ್ರೆಸ್ಸನ್ನ ಕೌಂಟ್ರ್ ಮಾಡುವಲ್ಲಿ ಪದೇ ಪದೇ ವಿಫಲ ಆಗ್ತಾ ಇದೆ ಅನ್ನೋದನ್ನ BJP ಹೈಕಮಾಂಡ್ ಮತ್ತೆ ಮತ್ತೆ ರಾಜ್ಯದ ನಾಯಕರುಗಳಿಗೆ, BJP ಯ ರಾಜ್ಯ ಘಟಕಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಹೀಗೆ ಮುಂದುವರೆದ್ರೆ ಬರುವ ದಿನಗಳಲ್ಲಿ ಚಿತ್ರಣ ಬದಲಾಗುತ್ತೆ. ಕೇಂದ್ರದ ಹೈಕಮಾಂಡ್ ಏನಿದೆ ಅದು ಬೇರೆ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆಯಂತೆ. ಹಾಗಾದ್ರೆ ರಾಜ್ಯ BJP ಯ ಬಗ್ಗೆ ಮೋದಿ ಅಮಿತ್ ಶಾ ಬಳಗಕ್ಕೆ ಬೇಸರ ಇರೋದ್ಯಾಕೆ? ವಿಜಯೇಂದ್ರ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ? ಸದ್ಯ ಆಗಿರುವಂತಹ ಉಚ್ಚಾಟನೆಗಳೇನಿದೆ, ಯತ್ನಾಳ್, ಸೋಮಶೇಖರ್, ಶಿವರಾಮ್ ಹೆಬ್ಬಾರ್, ಇದು BJP ಯಲ್ಲಿ ರಾಜ್ಯ ಘಟಕಕ್ಕೆ ಏನು ಮ್ಯಾನೇಜ್ ಮಾಡೋದಕ್ಕೆ, ರಾಜ್ಯ ಘಟಕಕ್ಕೆ ಇಲ್ಲಿನ ನಾಯಕರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗದೆ ಇರೋದಕ್ಕೆ ಹೈಕಮಾಂಡ್ ತೆಗೆದುಕೊಂಡ ನಿರ್ಧಾರನ. ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. BJP ಭವಿಷ್ಯದಲ್ಲಿ ಭಾರೀ ಯೋಜನೆಗಳನ್ನು ಹಾಕ್ಕೊಂಡಿದೆ. ಕರ್ನಾಟಕದಲ್ಲಿ ಸದ್ಯಕ್ಕೆ ಚುನಾವಣೆ ಇಲ್ದಿದ್ರೂ ಪಕ್ಕದ ತಮಿಳುನಾಡನ್ನು ಗೆಲ್ಲಬೇಕು, ಪಶ್ಚಿಮ ಬಂಗಾಲವನ್ನು ಗೆಲ್ಲಬೇಕಾಗಿದೆ. ಇದನ್ನು ಗೆಲ್ಲಬೇಕು ಅಂದರೆ ಪಕ್ಕದ ತಮಿಳುನಾಡಿಗಂತೂ ಕರ್ನಾಟಕದಿಂದ ಒಂದಷ್ಟು ಶಕ್ತಿಯನ್ನು ಕೊಡಲೇಬೇಕಾಗುತ್ತೆ. ಇಲ್ಲಿಂದ ನಾಯಕರುಗಳು, ಇಲ್ಲಿಂದ BJP ಯ ಏನು ಆ ಸ್ಟಾರ್ ಕ್ಯಾಂಪೇನರ್ಸ್ ಹೋಗಬೇಕಾಗತ್ತೆ. ಕರ್ನಾಟಕದಿಂದ ತಮಿಳುನಾಡನ್ನು ಕೌಂಟ್ರು ಮಾಡಬೇಕಾಗತ್ತೆ. ಇದಕ್ಕೆ ಸೌತ್ನಿಂದ BJP ಕರ್ನಾಟಕದಿಂದ ಶಕ್ತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಆದರೆ ಈಗ ಇಲ್ಲಿರುವಂತಹ BJP ಯ ನಾಯಕರು, ಇಲ್ಲಿರುವಂಥ ಸಂಘಟನೆಯನ್ನು ನೋಡಿದರೆ ಅವರೇ ಶಕ್ತಿ ಕುಂದಿ ಅವರಿಗೆ ಶಕ್ತಿ ತುಂಬಬೇಕಾದಂಥ ಪರಿಸ್ಥಿತಿ ಇದೆಯಲ್ಲ ಅಂತ ಹೈಕಮಾಂಡ್ ಎಚ್ಚರಿಸ್ತಾ ಇದೆ. ಹೀಗೆ ಆದರೆ ಬರೋ ದಿನಗಳಲ್ಲಿ ವಿಜಯೇಂದ್ರ ಅವರು ತಮ್ಮ ಸ್ಥಾನವನ್ನು ಕಳ್ಕೋಬೇಕಾಗಿ ಕೂಡ ಬರಬಹುದು ಅನ್ನೋ ರೀತಿಯಲ್ಲಿ ಸೂಚನೆಗಳು ಬರ್ತಾ ಇದೆ ಅಂತ BJP ಯ ಆಂತರಿಕ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಇಷ್ಟಕ್ಕೂ ಇದಕ್ಕೆ ಕಾರಣವಾಗಿದ್ದು ಕಾಂಗ್ರೆಸ್ನ ಒಂದಷ್ಟು ವೈಫಲ್ಯಗಳನ್ನು BJP ಸರಿಯಾಗಿ ಕೌಂಟರ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ವಿಚಾರ ಹೈಕಮಾಂಡ್ಗೆ ತಲುಪಿದೆ. ಇಲ್ಲಿನ ರಾಜ್ಯದ ಮಾಜಿ ಶಾಸಕರುಗಳು, ಮಾಜಿ ಸಚಿವರುಗಳು, BJP ಯ ನಾಯಕರುಗಳೇ ಇಲ್ಲಿನ ನಾಯಕತ್ವದ ವೈಫಲ್ಯವನ್ನು ತೆಗೆದುಕೊಂಡು ಹೋಗಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ. ಅದನ್ನ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಅಮಿತ್ ಶಾ ಅವರು ಎಚ್ಚರಿಸಿದ್ದಾರೆ.
ನಿಮ್ಮ ಉಸ್ತುವಾರಿಯಲ್ಲಿರುವಂತಹ ರಾಜ್ಯದಲ್ಲಿ BJP ಶಕ್ತಿಯನ್ನು ಕಳ್ಕೋತಾ ಇದೆ. ಮುಂದಿನ ಮೂರು ವರ್ಷಗಳಲ್ಲಿ ಚುನಾವಣೆ ಎದುರಿಸಬೇಕು ಅಂದರೆ ಈಗಿಂದಲೇ ರಾಜ್ಯದಲ್ಲಿ BJPಯನ್ನು ಬಲಗೊಳಿಸಬೇಕು. ಆದರೆ ಅಲ್ಲಿ ಒಂದರ ಮೇಲೊಂದು ಉಚ್ಚಾಟನೆ ನಡೀತಾ ಇದೆ, ಪಕ್ಷ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ. ಇವರು ಯಾರು ಕೂಡ ಪಕ್ಷದ ನಾಯಕತ್ವಕ್ಕೆ ಕ್ಯಾರೆ ಅಂತ ಇಲ್ಲ. yadiyurappa ನವರಿದ್ದಾಗ ಮಾತ್ರ ಎಲ್ಲರೂ ಸೈಲೆಂಟ್ ಆಗಿದ್ರು. ಅವರು ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿದ ನಂತರ BJPಯಲ್ಲಿ ಕಂಟ್ರೋಲೇ ಇಲ್ಲ. ಅಲ್ಲಿ ಯಾರ ನಾಯಕತ್ವವನ್ನು ಯಾರು ಒಪ್ಕೊಳ್ತಾ ಇಲ್ಲ. ಹೀಗಾದರೆ ಬರುವ ದಿನಗಳಲ್ಲಿ BJP ಯಾರನ್ನ ನಂಬಿಕೊಂಡು ಚುನಾವಣೆಗೆ ಹೋಗಬೇಕು? ರಾಜ್ಯಗಳ ಮಟ್ಟದಲ್ಲಿ ಮೋದಿ ಫೇಸನ್ನು ತೋರಿಸ್ಕೊಂಡು ಹೋದರೆ ಮೊದಲು ಬಂದಷ್ಟು ಮತಗಳೀಗ ಬರ್ತಾ ಇಲ್ಲ ಅಂತ ಚುನಾವಣೆಯಲ್ಲಿ BJPಗೆ ಈಗಾಗಲೇ ಪ್ರೂವ್ ಆಗಿದೆ. ಇನ್ನು ಇಲ್ಲಿ ಕೂಡ BJP ಎದುರಿಸಬೇಕಾಗಿರೋದು ಬಲಿಷ್ಠವಾದಂಥ ಕಾಂಗ್ರೆಸ್ಸನ್ನು. ದೇಶದಲ್ಲಿ ಎಷ್ಟು ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆಯೋ ಅದಕ್ಕೆ ಕಾರಣ ಕರ್ನಾಟಕ ತುಂಬ ದೊಡ್ಡ ಕಾರಣ. ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥ ಅತ್ಯಂತ ದೊಡ್ಡ ರಾಜ್ಯ ಈ ಒಂದು ಕರ್ನಾಟಕ. ಅಂದರೆ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥ ಅತ್ಯಂತ ದೊಡ್ಡ ರಾಜ್ಯ ಅಂದರೆ ಅದು ಕರ್ನಾಟಕನೇ. ಹಾಗಾಗಿ ಇಲ್ಲಿಂದಾನೇ ಕಾಂಗ್ರೆಸ್ನ ರಾಷ್ಟ್ರೀಯ ಏನು ಎ I C C ಅಧ್ಯಕ್ಷರು mallikarjun kharge ಇದ್ರೆ, ಯುವ ಘಟಕದ ರಾಷ್ಟ್ರೀಯ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ಕೂಡ ಇಲ್ಲಿಯವರೇ ಇದ್ದಾರೆ. ಇನ್ನು ಇಲ್ಲಿನ ಕಾಂಗ್ರೆಸ್ ತುಂಬಾ ಪ್ರಬಲವಾಗಿದೆ. ಉಪಚುನಾವಣೆಗಳಲ್ಲಿ ಕೂಡ ಮೂರು ಕ್ಷೇತ್ರಗಳನ್ನ ಗೆದ್ದುಕೊಂಡಿದೆ. ಹಾಗಾಗಿ BJPಗೆ ಎಲ್ಲೂ ಕೂಡ ಸಣ್ಣ ಗೆಲುವು ಕೂಡ ಸಿಗ್ತಾ ಇಲ್ಲ. BJPಯ ಎಲ್ಲ ತಂತ್ರಗಳು ಕೂಡ ರಾಜ್ಯಪಾಲರನ್ನ ನೆಚ್ಕೊಂಡೇ ಇದ್ದಾವೆ. ಏನಾದರೂ ಕಾಂಗ್ರೆಸ್ ಇಲ್ಲಿ ವಿರೋಧವನ್ನ ಮಾಡಿದ್ರೆ, ಕಾಂಗ್ರೆಸ್ಗೆ ವಿರೋಧ ಮಾಡಬೇಕು ಅನ್ನೋಂಥ ಪರಿಸ್ಥಿತಿ ಬಂದಾಗ ರಾಜ್ಯಪಾಲರಿಗೆ ಹೋಗಿ ದೂರು ಕೊಡೋದಷ್ಟೇ ಆಗಿದೆ. BJP ಒಂದು ರಚನಾತ್ಮಕವಾಗಿ ಕಾಂಗ್ರೆಸ್ಸನ್ನ ಕೌಂಟರ್ ಮಾಡುವಲ್ಲಿ ಫೇಲ್ ಆಗ್ತಾ ಇದೆ. ವಿಧಾನಸಭೆಯಲ್ಲೇ BJPಯ ಒಗ್ಗಟ್ಟು ಕಾಣಿಸ್ತಾ ಇಲ್ಲ. ಇನ್ನು ಶಾಸಕರ ಸಂಖ್ಯೆಯಂತೂ ಮೂರು ಶಾಸಕರು ಕಡಿಮೆ ಆಗಿದ್ದಾರೆ. ಹಾಗಾಗಿ BJPಯ ಸಂಖ್ಯಾಬಲ ಕೂಡ ಇಳಿತಾ ಇದೆ. ಆತ ಕಡೆ ಜೆ ಡಿ ಎಸ್ ಕೂಡ ಅಷ್ಟೇನು ಪ್ರಬಲವಾಗಿ ಕಾಣಿಸ್ತಾ ಇಲ್ಲ. BJP ಚುನಾವಣೆಗೆ ತಯಾರಿಯನ್ನ ಮಾಡ್ಕೊಳ್ಳೋದು ಚುನಾವಣೆಗೆ ಆರು ತಿಂಗಳು ವರ್ಷನೋ ಇರುವಾಗ ಅಲ್ಲ. BJP ಮೂರು ವರ್ಷಗಳ ಹಿಂದಿಂದಾನೇ ಚುನಾವಣೆ ತಯಾರಿಯನ್ನ ಶುರು ಮಾಡುತ್ತೆ. ಅದಕ್ಕೇನೆ BJP ದಂಡಯಾತ್ರೆ ಮಾಡಿಕೊಂಡು ಒಂದು ರಾಜ್ಯದ ಮೇಲೆ ಮತ್ತೊಂದು ರಾಜ್ಯವನ್ನ ಗೆಲ್ತಾ ಹೋಗ್ತಾ ಇದೆ. ಈಗ BJPಯ ಗಮನ ಸಂಪೂರ್ಣವಾಗಿ ಇರುವಂಥದ್ದು ಪಶ್ಚಿಮ ಬಂಗಾಳ, ಬಿಹಾರ್, ತಮಿಳುನಾಡು ಈ ಮೂರರ ಕಡೆಗೆ. ಆದರೆ ಇದರ ನಂತರ BJP ಕರ್ನಾಟಕವನ್ನು ಕಾನ್ಸಂಟ್ರೇಟ್ ಮಾಡ್ತಾ ಇದೆ. BJPಗೆ ದಕ್ಷಿಣದಲ್ಲಿ ಒಂದು ದೊಡ್ಡ ಸಕ್ಸಸ್ಸನ್ನು ಕೊಟ್ಟಿದ್ದಂತಹ ಕರ್ನಾಟಕ ಪಕ್ಕದ ತಮಿಳುನಾಡನ್ನು ಗೆಲ್ಲೋದಕ್ಕೆ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಒಂದಷ್ಟು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಶಕ್ತಿ ತುಂಬಬೇಕು ಅಂತ ಅಂದ್ಕೊಂಡ್ರೆ, ಅಲ್ಲಿ BJPಗೆ ಬಲವನ್ನು ತುಂಬುವಂಥ ನಾಯಕರೇ ಇಲ್ಲ. B Y Vijayendra ಅವರ ಮಾತನ್ನ ಕೇಳೋದಕ್ಕೇನೆ ಸ್ಥಳೀಯ BJP ನಾಯಕರು ರೆಡಿ ಇಲ್ಲ. ಎಲ್ಲರೂ ಸಪರೇಟ್ ಸಪರೇಟ್ ಆಗಿ ಸಮಸ್ಯೆಗಳನ್ನ ತಗೊಂಡು ಬರ್ತಾ ಇದ್ದಾರೆ. BJPಯ ಸಣ್ಣ ಪುಟ್ಟ ನಾಯಕರೆಲ್ಲರೂ ಕೂಡ ದೆಹಲಿಗೆ ಬಂದು ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಅದನ್ನ ಪರಿಹಾರ ರಾಜ್ಯದಲ್ಲೇ ಮಾಡಿ ಮುಗಿಸಬಹುದಾಗಿತ್ತು. ಅದನ್ನ ಮಾಡಿ ಮುಗಿಸುವಷ್ಟು ಶಕ್ತಿ ವಿಜಯೇಂದ್ರ ಅವರಿಗೆ ಇಲ್ವಾ? ಈ ಪ್ರಶ್ನೆಯನ್ನ ಹೈಕಮಾಂಡ್ ಕೇಳ್ತಾ ಇದೆ. ಈಗಾಗಲೇ ಉಚ್ಚಾಟನೆ ಆಗಿದೆ ಶಿವರಾಮ್ ಹೆಬ್ಬಾರ್ ಹಾಗೆ ಎಸ್ ಟಿ ಸೋಮಶೇಖರ್ ಇವರಿಬ್ಬರ ಉಚ್ಚಾಟನೆ ನಂತರ ಕೂಡ BJPಯ ಸಮಸ್ಯೆಗಳು ನಿಂತಿಲ್ಲ. BJP ಇನ್ನೂ ಕೂಡ ಕೆಲವು ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಬೇಕು, ಅದು ತಡ ಆಗ್ತಾ ಇದೆ. ಅದು ತಡ ಆಗೋದಕ್ಕೆ ಕಾರಣ ಅಂದ್ರೆ ಇಲ್ಲಿ ಲಾಬಿ ಇರುವಂಥದ್ದು. ಇಲ್ಲಿ ಯಾರ ಯಾರ ಆಪ್ತರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋದಕ್ಕೆ ಬಹಳಷ್ಟು ಲಾಬಿ ಇದೆ ಅಂತೇಳಿ BJPಯ ಒಳಗೇನೆ ಚರ್ಚೆ ಆಗ್ತಾ ಇದೆ. ಆ ಕಾರಣಕ್ಕೇನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ದೊಡ್ಡ ವಿವಾದ ಸೃಷ್ಟಿಯಾಗಿತ್ತು. ಸುಧಾಕರ್ ತಾವು ಹೇಳಿದಂಥವರನ್ನ ಇಲ್ಲಿ ಏನು ಜಿಲ್ಲಾಧ್ಯಕ್ಷರನ್ನ ಮಾಡಲಿಲ್ಲ ಚಿಕ್ಕಬಳ್ಳಾಪುರಕ್ಕೆ ಅನ್ನೋ ಆಕ್ರೋಶವನ್ನ ನೇರವಾಗಿ ವಿಜಯೇಂದ್ರ ಅವ್ರ ಮೇಲೆ ಹೊರಹಾಕಿದ್ರು. ಇದಾದ ನಂತರ ಆ ಒಂದು ಏನು ಅಧ್ಯಕ್ಷ ಸ್ಥಾನದ ಆಯ್ಕೆಯನ್ನು ತಡೆ ಹಿಡಿಯ ಹಿಡಿಯಲಾಗಿತ್ತು. ಆದರೆ ಈಗಲೂ ಕೂಡ ಕೆಲವು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಯಾರನ್ನೂ ಆಯ್ಕೆ ಮಾಡೋಕೆ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ BJPಯಲ್ಲಿ ಸರಿಯಾದ ನಾಯಕತ್ವಕ್ಕೆ ಒಂದು ಬೆಲೆ ಇಲ್ಲ, ನಾಯಕರನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ, ಬರೀ ಭಿನ್ನಾಭಿಪ್ರಾಯಗಳೇ ಹೆಚ್ಚಾಗಿದೆ. ಆ ಕಾರಣಕ್ಕೇನೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ನಮಗೆ ಯಾವುದೇ ರೀತಿ ಸ್ಪಂದನೆ ಇಲ್ಲ ನಾಯಕರುಗಳಿಂದ ರಾಜ್ಯದಲ್ಲಿ ಅನ್ನುವಂಥ ಒಂದು ವಿರೋಧದಿಂದಾನೇ ಅವರು BJPಯ ವಿರುದ್ಧ ಮುಖ ಮಾಡಿದ್ರು. ಅವ್ರನ್ನ BJP suspend ಮಾಡಿದೆ, ಅಂದರೆ ಅವರನ್ನು BJPಯಿಂದ ಉಚ್ಚಾಟನೆ ಮಾಡಿರುವಂಥದ್ದು. ಇದರ ನಡುವೆ ವಿಜಯೇಂದ್ರ ಅವರ ಸ್ಥಾನಕ್ಕೆ ಕೂಡ ಒಂದಷ್ಟು ಕುತ್ತು ಬರುವಂಥ ಲಕ್ಷಣ ಇದೆ. ಮುಂದಿನ BJPಯ ರಾಷ್ಟ್ರಾಧ್ಯಕ್ಷರ ಆಯ್ಕೆ ವೇಳೆಯಲ್ಲಿ ರಾಜ್ಯದಲ್ಲಿ ಕೂಡ ಚುನಾವಣೆ ಮಾಡೋದಕ್ಕೆ ವಿಚಾರ ಮಾಡಬೇಕಾಗುತ್ತೆ. ಹೀಗೆ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಗೊಂದಲ ಮುಂದುವರೆದ್ರೆ, ಪ್ರಬಲವಾಗಿ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ಸನ್ನು ಕೌಂಟ್ರ್ ಮಾಡುವಲ್ಲಿ ಏನಾದರೂ BJP ಎಡವಿದ್ರೆ, ವಿಜಯೇಂದ್ರ ನಾಯಕತ್ವ ಎಡವಿದ್ರೆ ಮುಂದಿನ ದಿನಗಳಲ್ಲಿ ಆ ಬದಲಾವಣೆಗೂ ಕೂಡ ತಯಾರಾಗಬೇಕಾಗತ್ತೆ. ಸೊ ಈ ವಿಚಾರಗಳನ್ನು ಒಂದೊಂದಾಗಿ BJP ರಾಜ್ಯದಲ್ಲಿ ವೈಫಲ್ಯ ಅನುಭವಿಸ್ತಾ ಇದೆ, ರಾಜ್ಯಾಧ್ಯಕ್ಷರು ಅವರ ಪದಾಧಿಕಾರಿಗಳು ವೈಫಲ್ಯ ಅನುಭವಿಸ್ತಾ ಇದ್ದಾರೆ ಅನ್ನುವ ವಿಚಾರಗಳನ್ನು BJP yadiyurappa ನವರಿಗೆ ಮನದಟ್ಟು ಮಾಡೋದಕ್ಕೆ ಹೊರಡ್ತಾ ಇದೆ. ಅಂದರೆ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಇಲ್ಲಿನ BJPಯಲ್ಲಿ ಸಂಪೂರ್ಣ ಬೆಂಬಲ ಇಲ್ಲ, ಹಾಗಾಗಿ ಬದಲಾವಣೆ ಅನಿವಾರ್ಯ ಆಗಬಹುದು ಅನ್ನೋ ವಿಚಾರವನ್ನು yadiyurappa ನವರಿಗೆ ಮನದಟ್ಟು ಮಾಡುವ ಮುಖಾಂತರ ಅವರಿಂದ ಯಾವುದೇ ವಿರೋಧ ಎದುರಾಗದಿದ್ದಾಗೆ ಮಾಡಬೇಕು ಅನ್ನುವಂಥ ಒಂದು ತಯಾರಿಯಲ್ಲಿ ಹೈಕಮಾಂಡ್ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇದು ಹೀಗೆ ಮುಂದುವರೆದ್ರೆ ಬರುವ ಕೆಲವು ತಿಂಗಳುಗಳಲ್ಲಿ ಚುನಾವಣೆ ನಡೆದು ಆಂತರಿಕವಾಗಿ BJPಯಿಂದ ಹೊಸ ರಾಜ್ಯಾಧ್ಯಕ್ಷರು ಆಯ್ಕೆಯಾಗುವ ಸಾಧ್ಯತೆ ಕೂಡ ಇದೆ. ಇದು ಏನೇನು ಕೆಲವು ದಿನಗಳಲ್ಲಿ ಇದರ ಕುರಿತಾಗಿ ಮತ್ತಷ್ಟು ಒತ್ತಡಗಳು ಹೈಕಮಾಂಡ್ನಿಂದ ರಾಜ್ಯದ ಮೇಲೆ ಬರುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಕೂಡ ಸದ್ಯ BJP ಆಂತರಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.